Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, plz subscribe ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, share. ಇವತ್ತಿನ ವ್ಲಾಗ್ ನಿಮಗೆ ಟೈಟಲ್ ನೋಡುವಾಗಲೇ ಗೊತ್ತಾಗ್ಬೋದು. Fried rice, egg fried rice ನಾನು ಯಾವ ರೀತಿ ಮಾಡ್ತೇನೆ ಅಂತೇಳಿ ನಿಮ್ಮ ಜೊತೆ ಇವತ್ತು ನಾನು share ಮಾಡ್ತೇನೆ. ಇವತ್ತು ಬೇರೆ ಯಾವುದು ವ್ಲಾಗ್ ಹಾಕೋದಿಲ್ಲ, ಸೊ ನನ್ನ ಹತ್ರ ಕಂಟೆಂಟ್ ಕೂಡ ಇಲ್ಲ. ಹಾಗಾಗಿ ಇವತ್ತು ಎಗ್ ಫ್ರೈಡ್ ರೈಸ್ ಇದ್ದು ಮಾತ್ರ ನಾನು ವ್ಲಾಗನ್ನು ಹಾಕ್ತಾ ಇದ್ದೇನೆ. ಬನ್ನಿ, ಯಾವ ರೀತಿ ಮಾಡೋದು ಅಂತೇಳಿ ನೋಡುವ. ನಾನು ಮೊದಲಿಗೆ ಸ್ವಲ್ಪ ನೀರಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ, ತೆಂಗಿನ ಎಣ್ಣೆಯನ್ನು. ಅದು ಹಾಕಿ ಕುದಿ ಬಂದ ನಂತರ ನಾನಿಲ್ಲಿ ರೈಸನ್ನು ಹಾಕಿದ್ದೇನೆ. ನೋಡಿ, ಈ ರೈಸನ್ನು ತಗೊಂಡಿದ್ದೇನೆ, ಚಿಕ್ಕ ಪಲಾವ್ ಮಾಡ್ತೇವೆ ಅಲ್ವಾ ಅದು. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ, ಚೆನ್ನಾಗಿ ಬೇಯಲಿ ಇದು. ಸ್ವಲ್ಪ ಅಕ್ಕಿದ್ದದು 1.5 ಗ್ಲಾಸ್ ಅಷ್ಟೇ, ಜಾಸ್ತಿ ಏನು ಇರಲಿಲ್ಲ. ಚೆನ್ನಾಗಿ ಬೇಯಲಿ ಇದು. ನೋಡಿ, ಇದು ಇವಾಗ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಸೋಸಿ ತೆಗೆಯುವ ನೀರನ್ನು. ನೋಡಿ, ಇಲ್ಲಿ ಇದು ನೀರೆಲ್ಲ ಇಳೀಲಿ, ಕರೆಕ್ಟಾಗಿ ಆಗಿದೆ ಈಗ. ನೋಡಿ. ಇವಾಗ ಡ್ರೈ ಆಗಿದೆ ಇದು, ನೀರೆಲ್ಲ ಬಿಟ್ಕೊಂಡಿದೆ, ಡ್ರೈ ಆಗಿದೆ. ಈಗ ನಾವು ಸ್ಟಾರ್ಟ್ ಮಾಡುವ. ಇಲ್ಲಿ ನಾನು ಸ್ವಲ್ಪ ಕ್ಯಾರೆಟ್, ಸ್ವಲ್ಪ ಕ್ಯಾಪ್ಸಿಕಮ್, ಮತ್ತು ಸ್ವಲ್ಪ ಕಾಯಿ ಮೆಣಸು ಒಂದೆರಡು, ಮತ್ತು ಇಲ್ಲಿ ಬೀನ್ಸ್, ಮತ್ತು ಸ್ವಲ್ಪ ಈರುಳ್ಳಿ, ಇಷ್ಟನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಇಲ್ಲಿ ನಾನು ಮೊದಲಿಗೆ ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ, ಯಾಕೆಂದರೆ ಒಂದು ಮೊಟ್ಟೆಯನ್ನು ನಾವು ಸ್ವಲ್ಪ ಬುರ್ಜಿ ಥರ ಮಾಡಿಕೊಳ್ಳುವ. ಈಗ ಇದು ಬಿಸಿಯಾಗಿದೆ, ಮೊಟ್ಟೆಯನ್ನು ಹಾಕುವ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕುವ. ಬೇಕಾದರೆ ಚಿಲ್ಲಿ ಪೌಡರ್ ಎಲ್ಲ ಹಾಕ್ತಾರೆ ಕೆಲವರು, ನಾನು ಹಾಕೋದಿಲ್ಲ, ಮತ್ತೆ ಹೇಗೋ ಹಾಕಲಿಕ್ಕಿದೆ ಅಲ್ಲ. ಸೊ ಜಸ್ಟ್ ಒಂದು ಬುರ್ಜಿ ಥರ ಮಾಡಿಕೊಳ್ಳುವ. ಸ್ವಲ್ಪ ನಾನು ಚಿಲ್ಲಿ ಪೌಡರನ್ನು ಹಾಕಿದೆ.
ಸ್ವಲ್ಪ ಟೇಸ್ಟಿ ಆಗಲಿ ಅಂತೇಳಿ. ಇದು ಇವಾಗ ಆಯಿತು, ಇದನ್ನು ತೆಗೆಯುವ. ಈಗ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಬಿಸಿ ಆಗಲಿ. ಈಗ ಇದು ಬಿಸಿಯಾಗಿದೆ. ಮೊದಲಿಗೆ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಎಲ್ಲ ಇರೋದು, ಹಾಗೆ ನಾನು ಎಲ್ಲ ಐಟಮನ್ನು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೇನೆ. ಜಾಸ್ತಿ ಹಾಕಿದರೆ ಮತ್ತು ಇದುವೇ ಸಿಗ್ತದೆ, ಇದು ತಿನ್ನಲಿಕ್ಕೆ ರೈಸೇ ಸಿಗುವುದಿಲ್ಲ. ಸೊ ಹಾಗಾಗಿ ಎಲ್ಲ ಐಟಮೇ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ ನಾವು ಮೆಣಸನ್ನು ಹಾಕುವ. ಮೆಣಸು ಹಾಕಿದ ನಂತರ ಕ್ಯಾಪ್ಸಿಕಮ್ ಹಾಕುವ. ಈಗ ಇದಕ್ಕೆ ಕ್ಯಾರೆಟನ್ನು ಹಾಕ್ತಾ ಇದ್ದೇನೆ. ಈಗ ಒಂದೇ ಐಟಮ್ ಉಳಿದಿದೆ, ಬೀನ್ಸ್. ಆಯಿತು, ಈಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡುವ, ಹಸಿ ವಾಸನೆ ಎಲ್ಲ ಹೋಗಲಿ. ನಾವು ಹೊರಗಡೆಯಿಂದ ತಂದು ಏನೇನು ಕೆಮಿಕಲ್ ಹಾಕಿದ್ದು ಪೌಡರ್ ಮತ್ತು ಅವರು ಯೂಸ್ ಮಾಡುವ ಎಣ್ಣೆ, ಅದು ಒನ್ ಡೇಗೆ ಒಮ್ಮೆ ಯೂಸ್ ಮಾಡುವ ಎಣ್ಣೆ ಅಲ್ಲ, 2-3 ಡೇಸಿಗೂ ಕೂಡ ಅದೇ ಎಣ್ಣೆ ಇರ್ತದೆ ಅವರಿಗೆ. ಅದರಿಂದಲೇ ಇದರಿಂದ ತೆಗೆದು ಅದಕ್ಕೆ ಹಾಕೋದು, ಅದರಿಂದ ತೆಗೆದು ಇದಕ್ಕೆ ಹಾಕೋದು, ಈ ರೀತಿಯೇ ಮಾಡಿ ಕೊಡ್ತಾರೆ. ಅದು ನಮಗೆ ಟೇಸ್ಟಿಂಗ್ ಪೌಡರೆಲ್ಲ ಅವರು ಹಾಕುವಾಗ ನಮಗೆ ತುಂಬ ಒಳ್ಳೆಯ ರುಚಿ ಆಗ್ತದೆ. ಆದರೆ ಅದು ಒಳ್ಳೆಯದಲ್ಲ. ನಾವು ಮನೆಯಲ್ಲೇ ಮಾಡಿ ತಿಂದರೆ ತುಂಬ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು, ಎಲ್ಲದಕ್ಕೂ ಕೂಡ ಒಳ್ಳೆಯದು.
ನಾನಿಲ್ಲಿ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ, ಅಂದರೆ ತಳ ಹಿಡಿಯುವುದಿಲ್ಲ. ಇಲ್ಲ ಬೇರೆ ಇದರಲ್ಲಿ ಮಾಡಿದರೆ ನಾವು ಸಾಸ್ ಎಲ್ಲ ಹಾಕುವಾಗ ತಳ ಹಿಡೀತದೆ, ಮತ್ತು ಆಗುವುದೇ ಇಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ನಾನ್ ಸ್ಟಿಕ್ಕಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಎಲ್ಲ ತರಕಾರಿ ಕೂಡ ಸ್ವಲ್ಪ ಫ್ರೈ ಆಯಿತು. ಈಗ ಇದಕ್ಕೆ ನಾವು ಸ್ವಲ್ಪ ಹೌದಲ್ವ ಅಂತ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪವೇ ಸ್ವಲ್ಪ. ಮತ್ತು ಸ್ವಲ್ಪ ಗರಂ ಮಸಾಲ. ತುಂಬ ಒಳ್ಳೆ ಆಗ್ತದೆ ಗರಂ ಮಸಾಲ ಹಾಕಿದರೆ. ಸ್ವಲ್ಪ ಫ್ರೈ ಮಾಡುವ. ಈಗ ಇದಕ್ಕೆ ಸೋಯಾ ಸಾಸನ್ನು ಹಾಕುವ. ಸ್ವಲ್ಪ ಹಾಕಬೇಕು, ಅದು ಹುಳಿ. ಸಾಕು. ಈಗ ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡುವ. ಸ್ವಲ್ಪ ಉಪ್ಪನ್ನು ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಇದು ನಾವು ಬುರ್ಜಿ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ ಮೊಟ್ಟೆಯದ್ದು, ಅದನ್ನು ಹಾಕುವ. ಈಗ ಲಾಸ್ಟಿಗೆ ರೈಸನ್ನು ಆ್ಯಡ್ ಮಾಡುವ.
ನೋಡಿ, ಚೆನ್ನಾಗಿ ಬಿಡಿಸಿ ಬಿಡಿಸಿ ಬಂದಿದೆ ರೈಸ್ ಕೂಡ. ಇದಕ್ಕೆ ರೈಸನ್ನು ಆ್ಯಡ್ ಮಾಡುವ. ನೋಡಿ, ಮಿಕ್ಸ್ ಮಾಡಿದ ನಂತರ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅವರು ಯಾವ ರೀತಿ ಮಾಡ್ತಾರೆ ನೋಡಿ, ಅದೇ ಕಲ್ಲರಿಗೆ ಬರ್ತದೆ. ಆದರೆ ಇದು ಹೆಲ್ದಿ ಫುಡ್ ಅಂತ ಅಷ್ಟೇ. ಅವರದ್ದು ಕೆಮಿಕಲ್ ಎಲ್ಲ ಹಾಕಿದ ಪೌಡರ್ ಆಗಲಿ ಮತ್ತು ಎಣ್ಣೆ ಎಲ್ಲ ಅವರು ಯೂಸ್ ಮಾಡೋದೆಲ್ಲ ಅಷ್ಟೊಂದು ಒಳ್ಳೆಯದಲ್ಲ. ನೋಡಿ, ಫ್ರೈಡ್ ರೈಸ್ ರೆಡಿ. ಈಸಿಯಾಗಿ ಆಗಿ ಹೋಯಿತು, ಏನು ತುಂಬ ಏನು ಕಷ್ಟಪಡಬೇಕಂತಲೇ ಇಲ್ಲ. ಈಗ ಇದು ರೆಡಿಯಾಗಿದೆ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ.